ಅದು ಇಪ್ಪತ್ತನೇ ಶತಮಾನದ ಅಂತ್ಯಭಾಗ. ಡಿಸೆಂಬರ್ ತಿಂಗಳಿನ ಆ ಕೊರೆಯುವ ಚಳಿಯಲ್ಲಿ ಸಮಗ್ರ ವಿಶ್ವ ಅಂದು ಇಪ್ಪತ್ತೊಂದನೇ ಶತಮಾನದ ಆಗಮನಕ್ಕಾಗಿ ಕಾತುರದಿಂದ ಕಾಯ್ತಾ ಇರುವಾಗ ಆ ಊರಿನಲ್ಲಿರುವ ಅದೊಂದು ವೈದಿಕ ಕುಟುಂಬ ತಮ್ಮ ಮನೆತನಕ್ಕೆ ಆಗಮಿಸಲಿರುವಂತಹ ಪುಟ್ಟ ಅತಿಥಿಯನ್ನು ಬರಮಾಡಿಕೊಳ್ಳಲು ಕಾತುರದಿಂದ ಕಾಯ್ತಾ ಇತ್ತು. ಡಿಸೆಂಬರ್ನ ಮೊದಲ ಎಂಟು ದಿನಗಳು ಕಳೆದವು. ಹ್ಮ್ ಅವರ ಕಾಯುವಿಕೆಯ ಅಂತ್ಯ ಆಗಲಿಲ್ಲ. ಆದರೆ ಈ ಜಿ ಎಸ್ ಬಿ ವೈದಿಕ ಕುಟುಂಬದಲ್ಲಿ ಸಹ ಯಾರೊಬ್ಬರ ಉತ್ಸಾಹವೂ ಕಡಿಮೆ ಆಗಲಿಲ್ಲ. ಒಂಬತ್ತನೇ ದಿನ ಆರಂಭಗೊಂಡಿತು. ಅಂದು ಉದಯವಾಗುತ್ತಿದ್ದ ಭಗವಾನ್ ಸೂರ್ಯನಾರಾಯಣ ಇವರ ಕಾಯುವಿಕೆಗೆ ಸುಖಾಂತ್ಯವನ್ನು ಹಾಡಲು ಬರುತ್ತಿದ್ದ ಎಂಬಂತೆ ಅಂದು ಅವರ ಪಾಲಿಗೆ ಬೇಗ ಬೇಗ ಬರುತ್ತಿದ್ದ. ಅಂದು ಅಂದರೆ ಎರಡು ಸಾವಿರನೇ ಇಸವಿಯ ಡಿಸೆಂಬರ್ ಒಂಬತ್ತರ ಸೂರ್ಯೋದಯದ ಸಮಯದಲ್ಲಿ ಆ ತಾಯಿ ಗಂಡು ಮಗುವಿಗೆ ಜನ್ಮ ನೀಡಿದಳು. ಅಂದು ಹೀಗೆ ಅಲ್ಲಿ ಎಲ್ಲರೂ ಕಾತುರದಿಂದ ಕಾಯ್ತಾ ಇದ್ದದ್ದು ಚೇಂಪಿಯ ರಾಘವೇಂದ್ರ ಲಕ್ಷ್ಮಣ ಭಟ್ಟರ ಮೂರನೇ ಸುಪುತ್ರರಾಗಿರುವಂತಹ ಸತೀಶ್ ರಾಘವೇಂದ್ರ ಭಟ್ ಹಾಗೂ ಸೌಮ್ಯ ಸತೀಶ್ ಭಟ್ ದಂಪತಿಯ ಮೊದಲ ಕರುಳ ಕುಡಿಯಾಗಿ ಜನಿಸಿದ ಅರವಿಂದನ ಮನೆಯವರು. ಅಂದು ವೈದಿಕರ ಮನೆತನದಲ್ಲಿ ಜನಿಸಿದಂತಹ ಈ ವೈದಿಕೋತ್ತಮ ಮುಂದೆ ತನ್ನ ಕಾರ್ಯಕ್ಷಮತೆ ಹಾಗೂ ಪರಿಶ್ರಮದಿಂದ ನ ಭೂತೋ ನ ಭವಿಷ್ಯತಿ ಎಂಬಂತೆ ತನ್ನ ಹೆತ್ತವರ ಹಾಗೆಯೇ ತನ್ನ ಮನೆತನದ ಕೀರ್ತಿಯನ್ನು ಮತ್ತಷ್ಟು ಹೆಚ್ಚಿಸುತ್ತಾನೆ ಎಂದು ಅಂದು ಪ್ರಾಯಶಃ ಯಾರೂ ಕೂಡ ಊಹಿಸಿಯೂ ಇರಲಿಕ್ಕಿಲ್ಲ. ಅಂದಹಾಗೆ ತನ್ನ ಮನೆತನದಲ್ಲಿ ಎಲ್ಲರ ಮುದ್ದಿನ ಮಗುವಾಗಿದ್ದ ಈ ವೈದಿಕೋತ್ತಮ ಅಲ್ಲೇ ಹತ್ತಿರವಿದ್ದಂತಹ ಸರಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ತನ್ನ ಪ್ರಾಥಮಿಕ ವಿದ್ಯಾಭ್ಯಾಸವನ್ನು ಪಡೆದ. ಇದೇ ಕಾಲಘಟ್ಟದಲ್ಲಿ ಈತ ತನ್ನ ಜನಕನಿಂದ ಬ್ರಹ್ಮೋಪದೇಶವನ್ನು ಪಡೆದ. ಇನ್ನು ಬಾಲ್ಯದ ದಿನಗಳು. ಈ ವೈದಿಕ ಶ್ರೇಷ್ಠನ ಬಾಲ್ಯದ ದಿನಗಳ ಬಗ್ಗೆ ಅವು ಹೇಗಿತ್ತು, ಹಾಗೆಯೇ ಆ ಸಮಯದಲ್ಲಿನ ಕೆಲ ಸಿಹಿ ನೆನಪುಗಳ ಬಗ್ಗೆ ಈ ವೈದಿಕೋತ್ತಮನ ಬಳಿಯಿಂದಲೇ ಕೇಳೋಣ ಬನ್ನಿ.
ಬಾಲ್ಯಕಾಲದಲ್ಲಿ ನಾವು ನಮ್ಮ ಮೂಲ ಮನೆಯಲ್ಲಿ ಇದ್ವಿ, ಚೇಂಪಿಯಲ್ಲಿ. ಮೂಲ ಮನೆಯಲ್ಲಿ ಎಲ್ಲರೂ ಕೂಡ ಒಟ್ಟಿಗೆ, ನಾನು, ನನ್ನ ಅಪ್ಪ ಅಮ್ಮ, ದೊಡ್ಡಪ್ಪ ದೊಡ್ಡಮ್ಮ, ನಮ್ಮ ಅಜ್ಜಿ ಎಲ್ಲರೂ ಕೂಡ ಒಟ್ಟಾಗಿ ಮೂಲ ಮನೆಯಲ್ಲಿ ವಾಸ ಮಾಡಿಕೊಂಡಿದ್ವಿ. ಒಳ್ಳೆಯ ನೆನಪುಗಳು. ಅದರಲ್ಲಿ ನಾವು ಬಾಲ್ಯದಲ್ಲಿರಬೇಕಾದ್ರೆ ಎಲ್ಲರೂ ಒಟ್ಟುಗೂಡಿಕೊಂಡು ಮನೆಯಲ್ಲಿ ಮಹಾಭಾರತ ನಾವು ಸೀರಿಯಲ್ ನೋಡ್ತಾ ಇದ್ವಿ. ಆ ಸೀರಿಯಲ್ ನೋಡಿಕೊಂಡು ನನ್ನ ಅಜ್ಜಿಯ ಜೊತೆಗೆ ನಾನು ಆ ಹಿಡಿಕಡ್ಡಿಗಳನ್ನು ಹಿಡಿದುಕೊಂಡು ಯುದ್ಧ ಮಾಡುವಂತೆ ನಾನು ಆ ರೀತಿಯಾಗಿ ನಟನೆಗಳನ್ನೆಲ್ಲ ಮಾಡ್ತಾ ಇದ್ದೆ. ಮತ್ತೆ ನನ್ನ ದೊಡ್ಡಮ್ಮ ಕೂಡ ನನಗೆ ತುಂಬಾ ಯಾವ ರೀತಿ ನನಗೆ ತಾಯಿ ಪಾಲನೆ ಪೋಷಣೆಗಳನ್ನು ಮಾಡ್ತಾ ಇದ್ರೋ ಅದೇ ರೀತಿಯಾಗಿ ನನ್ನ ದೊಡ್ಡಮ್ಮನೂ ಕೂಡ ನನಗೆ ಅಷ್ಟು ಚೆನ್ನಾಗಿ ನೋಡಿಕೊಂಡಿದ್ದಾರೆ. ಮತ್ತೆ ಸಣ್ಣವರಿಂದಲೂ ಕೂಡ ನಮಗೆ ವೆಂಕಟರಮಣ ದೇವಸ್ಥಾನದಲ್ಲಿ ನಮ್ಮ ನಮ್ಮದು ಅರ್ಚಕ ಕುಟುಂಬ ಆದ್ರಿಂದ ಚೇಂಪಿ ಚೇಂಪಿಯಲ್ಲಿ ನಮ್ಮ ತಂದೆಯವರು ನನಗೆ ಬಾಲ್ಯದಿಂದಲೂ ಕೂಡ ದೇವಸ್ಥಾನಗಳಿಗೆ ಕರ್ಕೊಂಡು ಹೋಗ್ತಾ ಇದ್ರು. ಹಾಗಾಗಿ ಚಿಕ್ಕಂದಿನಿಂದಲೂ ಕೂಡ ಆಧ್ಯಾತ್ಮಿಕದಲ್ಲಿ ಸ್ವಲ್ಪ ಇಂಟ್ರೆಸ್ಟ್ ಎನ್ನುವಂಥದ್ದಿತ್ತು. ಅದೇ ಇವಾಗ ಮುಂದುವರಿಸಿಕೊಂಡು ಈಗ ಅದರಲ್ಲಿಯೇನೆ ನಾನು ಮುಂದುವರಿತಾ ಇದ್ದೇನೆ.
ಇಂದು ವಿದ್ವಾನ್ ಹಾಗೆಯೇ ಆಚಾರ್ಯ ಉಪಾಧಿಗಳನ್ನು ಹೊಂದಿರುವಂತಹ ಈ ವಿದ್ವತ್ಪೂರ್ಣ ವ್ಯಕ್ತಿತ್ವ ತಮ್ಮ ವಿದ್ಯಾರ್ಜನೆಯ ದಿನಗಳ ಕುರಿತಂತೆ ಮಾಹಿತಿಯನ್ನು ಈ ರೀತಿಯಾಗಿ ಹಂಚಿಕೊಂಡಿದ್ದಾರೆ.
ಆ ಮೊದಲು ಸಣ್ಣವನಿದ್ದಾಗ ನನ್ನನ್ನ ಇಲ್ಲಿ ಚೇಂಪಿಯ ಬಳಿ ಇರತಕ್ಕಂತಹ ಸರಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆ ಕಾರ್ಕಡ, ಅಲ್ಲಿ ನನ್ನ ವಿದ್ಯಾಭ್ಯಾಸ ಎನ್ನುವಂಥದ್ದು ಪ್ರಾರಂಭ ಆಯಿತು. ಅದಕ್ಕಿಂತಲೂ ಕೂಡ ಮುಂಚೆ ಚಿತ್ರಪಾಡಿಯಲ್ಲಿ ಶಿಶು ಮಂದಿರದಲ್ಲಿ ಮೂರು ವರ್ಷಗಳನ್ನು ಕಳೆದಿದ್ದೆ ನಾನು ಶಿಶು ಮಂದಿರದಲ್ಲಿ.
ಶಿಶು ಮಂದಿರ.
ಹಾಗೆ ಶಿಶು ಮಂದಿರದ ನಂತರ ನಾನು ಒಂದನೇ ತರಗತಿಗೆ ಇಲ್ಲಿ ಪ್ರಾಥಮಿಕ ಶಿಕ್ಷಣಕ್ಕೋಸ್ಕರ ಕಾರ್ಕಡ ಶಾಲೆಯಲ್ಲಿ ನಾನು ನನ್ನ ಪ್ರಾಥಮಿಕ ಶಿಕ್ಷಣವನ್ನ ಪ್ರಾರಂಭಿಸಿದೆ. ಅದು ಕಾರ್ಕಡ ಶಾಲೆ ಎನ್ನುವಂಥದ್ದು ಒಂದು ರೀತಿ ನಮ್ಮ ಆ ಮನೆಯಲ್ಲಿ ಎಲ್ಲರೂ ಕೂಡ, ನನ್ನ ತಂದೆ, ನನ್ನ ಅಜ್ಜ ಎಲ್ಲರೂ ಕೂಡ ಅದೇ ಶಾಲೆಯಲ್ಲಿ ಪ್ರಾಥಮಿಕ ಶಿಕ್ಷಣವನ್ನು ಮುಗಿಸಿದವರು. ಹಾಗೆ ನಾನು ಕೂಡ ಒಂದು ರೀತಿ ಪರಂಪರೆಯಿಂದ ಬಂದಂತೆ ನಾನು ಕೂಡ ಅದೇ ಶಾಲೆಯಲ್ಲಿ ಪ್ರಾಥಮಿಕ ಶಿಕ್ಷಣವನ್ನ ಪೂರೈಸಿ, ಪ್ರಾಥಮಿಕದಲ್ಲಿ ಇರುವಾಗಲೂ ಕೂಡ ಯಾರಾದರೂ ನೀನು ಮುಂದೆ ಏನ್ ಮಾಡ್ತೀಯ ಅಂತ ಹೇಳಿದ್ರೆ ನಾನು ಪೌರೋಹಿತ್ಯ ಇತ್ಯಾದಿಗಳನ್ನು ಮಾಡ್ತೇನೆ ಎಂಬುದಾಗಿ ಹೇಳ್ತಾ ಇದ್ದೆ.
ಅಂದ್ರೆ
ಆವಾಗ್ಲೇನೆ ನಾನು ಪೌರೋಹಿತ್ಯ ಮಾಡಬೇಕು ಎಂಬುದಾಗಿ ಮನಸ್ಸಿನಲ್ಲಿ ಇತ್ತು.
ಹ್ಮ್.
ಆದ್ರೆ ಯಾವಾಗ ಎಂಟನೇ ತರಗತಿಗೆ ನಾನು ಕೋಟದಲ್ಲಿರತಕ್ಕಂತಹ ವಿವೇಕ ಆಂಗ್ಲ ಮಾಧ್ಯಮ ಶಾಲೆಗೆ ನಾನು ಪ್ರವೇಶವನ್ನ ಪಡೆದೆ. ಅಲ್ಲಿ ಪ್ರವೇಶ ಪಡೆದು ಎಂಟನೇ ತರಗತಿ ಒಂಬತ್ತನೇ ತರಗತಿ ಆಗುವಾಗ ಮುಂದೆ ಕಾಮರ್ಸ್ ತೆಗೆದುಕೊಂಡು ನಾನು ಸಿ ಎ ಮಾಡಬೇಕು ಎಂಬುದಾಗಿ ಈ ರೀತಿಯಾದಂತಹ ಆಲೋಚನೆಗಳು ಬಂದಿತ್ತು. ಆ ಅದೇ ರೀತಿಯಾಗಿ ಎಸ್ ಎಸ್ ಎಲ್ ಸಿಯಲ್ಲಿ ಉತ್ತಮ ಅಂಕಗಳು ಬಂದಿತ್ತು. ಉತ್ತಮ ಅಂಕಗಳು ಬಂದ ನಂತರ ಅಲ್ಲಿಯೇನೆ ವಿವೇಕದಲ್ಲಿ ಏನೇ ವಿವೇಕ ಪಿ ಯು ಸಿಯಲ್ಲಿ ನಾನು ವಿವೇಕದಲ್ಲಿ ಕಾಮರ್ಸ್ ತೆಗೆದುಕೊಂಡು ಅಲ್ಲಿಯೇನೆ ಸಿ ಎ ಕೋಚಿಂಗ್ ಕ್ಲಾಸಸ್ ಇತ್ಯಾದಿಗಳಿಗೆ ಹೋಗ್ತಾ ಇದ್ದೆ. ಸಿ ಎ ಅಲ್ಲಿ ಕೋಚಿಂಗ್ ತೆಗೆದುಕೊಳ್ತಾ ಇರಬೇಕಾದ್ರೆ ಇದು ಅಲ್ಲಿಯ ತನಕಲೂ ಕೂಡ ಸಿ ಎ ಮಾಡಬೇಕು ಎಂಬುದಾಗಿಯೇ ಮನಸ್ಸಿನಲ್ಲಿ ಇದ್ದದ್ದು. ಇದೆಲ್ಲವೂ ಕೂಡ ಚೇಂಜ್ ಆದದ್ದು ಯಾವಾಗ ಅಂತ ಹೇಳಿದ್ರೆ, ನಾನು ಸೆಕೆಂಡ್ ಪಿ ಯು ಸಿಯಲ್ಲಿ ಇರಬೇಕಾದ್ರೆ ನಮ್ಮ ಚೇಂಪಿ ವೆಂಕಟರಮಣ ದೇವಸ್ಥಾನಕ್ಕೆ ಒಮ್ಮೆ ಶ್ರೀ ಸುಧಿ ಸಂಯಮೇಂದ್ರ ತೀರ್ಥ ಶ್ರೀಪಾದಂಗಳವರ ವಸಂತ ಮಾಸ ಎನ್ನುವಂಥದ್ದು ನಮ್ಮ ದೇವಸ್ಥಾನದಲ್ಲಿ ಆಗಿತ್ತು. ಆ ವಸಂತ ಮಾಸ ಸಂದರ್ಭದಲ್ಲಿ ನಮ್ಮ ದೊಡ್ಡಪ್ಪರಾದಂತಹ ಉಮೇಶ್ ಭಟ್ರು ಪ್ರತಿ ದಿವಸ ಅಲ್ಲಿ ಪ್ರವಚನಗಳನ್ನ ಏರ್ಪಾಡು ಮಾಡಿದ್ರು. ಒಮ್ಮೆ ಅಲ್ಲಿ ನಮ್ಮ ಕುಂಭಾಶಿ ಶ್ರೀಪತಿ ಉಪಾಧ್ಯಾಯರು ಎಂಬುದಾಗಿ ಪ್ರಸಿದ್ಧ ಜ್ಯೋತಿಷರು, ವಾದಿರಾಜ ಪಂಚಾಂಗದ ಕರ್ತೃಗಳಾಗಿದ್ದಾರೆ. ಅವರ ಗಂಗಾವತರಣ ಎಂಬಂತಹ ಗಾನ ವ್ಯಾಖ್ಯಾನ ಎನ್ನುವಂಥದ್ದು ನಡೆದಿತ್ತು. ಈ ಗಾನ ವ್ಯಾಖ್ಯಾನದಲ್ಲಿ ನಾನು ಮುಂದೆ ಕೂತುಕೊಂಡು ನೋಡ್ತಾ ಇದ್ದೆ. ಮೊದಲಿಂದಲೂ ಕೂಡ ಶ್ರೀಪತಿ ಉಪಾಧ್ಯಾಯರ ನೆನಪು ನನ್ನ ತಂದೆಯವರಿಗಿದೆ. ನನ್ನ ತಂದೆಯವರು ಅವರ ಬಳಿಯಲ್ಲೇ ಜ್ಯೋತಿಷ್ಯ ಕಲ್ತದ್ದಾದ್ರಿಂದ ನಾನು ಅವರ ಬಳಿ ಹೋಗಿ ಕೇಳಿದ್ದು, ನಮಗೆ ನಿನ್ನ ನಿಮ್ಮ ತರ ಆಗಬೇಕು ಎಂಬುದಾಗಿ. ಆವಾಗ ಅವರು ಹೇಳಿದ್ದೇನು ಅಂತಂದ್ರೆ, ನೀನು ನನ್ನ ತರ ಜ್ಯೋತಿಷ್ಯವನ್ನ ಹೇಳಬೇಕು ಅಥವಾ ಪ್ರವಚನಗಳನ್ನ ಮಾಡಬೇಕು.
ಎಂಬುದಾಗಿ. ಆವಾಗ ನಾನು ಹೇಳಿದ್ದು, ನನಗೆ ನಿಮ್ಮ ರೀತಿಯಾಗಿ ಪ್ರವಚನವನ್ನ ಮಾಡಬೇಕು ಎಂಬುದಾಗಿ. ಆವಾಗ ಶ್ರೀಪತಿ ಉಪಾಧ್ಯಾಯರು ಹೇಳಿದ್ವೇನು ಅಂತಂದ್ರೆ, ಪ್ರವಚನ ಮಾಡಬೇಕು ಅಂತಾದ್ರೆ ಉಡುಪಿಯಲ್ಲಿ ಹೋಗಿ ಸಂಸ್ಕೃತ ಕಾಲೇಜಿನಲ್ಲಿ ದ್ವೈತ ವೇದಾಂತವನ್ನ ತೆಗೆದುಕೊಳ್ಬೇಕು ಎಂಬುದಾಗಿ. ಹಾಗೆ ಅವರು ಹೇಳಿದ ನಂತರ ನಾವು ಸ್ವಾಮಿಗಳ ಬಳಿ, ಸಂಯಮೀಂದ್ರ ತೀರ್ಥರ ಬಳಿಗೆ ಹೋಗಿ ದ್ವೈತ ವೇದಾಂತವನ್ನು ಕಲಿಯುತ್ತೇವೆ ಎಂಬುದಾಗಿ ಈ ರೀತಿಯಾಗಿ ಹೇಳಿ ಅವರಿಂದ ಮಂತ್ರಾಕ್ಷತೆಯನ್ನು ತೆಗೆದುಕೊಂಡು ಆಮೇಲೆ ಸಂಸ್ಕೃತ ಕಾಲೇಜಿನಲ್ಲಿ ದ್ವೈತ ವೇದಾಂತವನ್ನ ತೆಗೆದುಕೊಂಡರು.
ಟೈಮ್ ಮ್ಯಾನೇಜ್ಮೆಂಟ್ ಇಂದು ಪ್ರಾಯಶಃ ಬಹುತೇಕರು ಈ ಒಂದು ಸಮಸ್ಯೆಯಿಂದ ಬಳಲುತ್ತಿದ್ದಾರೆ. ಅಂದರೆ ಎಷ್ಟೇ ಕಷ್ಟಪಟ್ಟು ಏನೇ ಮಾಡಿದರೂ ಬಹುತೇಕರಿಗೆ, I repeat ಬಹುತೇಕರಿಗೆ, ಎಲ್ಲರಿಗೂ ಅಂತ ನಾನು ಹೇಳ್ತಾ ಇಲ್ಲ, ಬಹುತೇಕರಿಗೆ ಸಮಯವನ್ನು ಹೊಂದಿಸಲು, ಸಮಯವನ್ನು ಸರಿಯಾಗಿ ಹೊಂದಿಸಲು ಸಾಧ್ಯವಾಗ್ತಾ ಇಲ್ಲ. ಇಂತಹ ಕಾಲಘಟ್ಟದಲ್ಲಿ ಅರವಿಂದ ತನ್ನ ಮೂರು ಗಂಟೆಯ ಎಕ್ಸಾಮ್ನ ಟೈಮ್ನಲ್ಲಿ ಒಂದೂವರೆ ಗಂಟೆಯ ಕಾಲ ಬಿ ಕಾಮ್ನ ಎಕ್ಸಾಮ್ ಬರೆದು ಮತ್ತೆ ಅಲ್ಲಿಂದ ಸಂಸ್ಕೃತ ಕಾಲೇಜಿಗೆ ಬಂದು ಉಳಿದ ಒಂದೂವರೆ ಗಂಟೆಯಲ್ಲಿ ತನ್ನ ಸಂಸ್ಕೃತ ಪರೀಕ್ಷೆಯನ್ನು ಬರೆಯುತ್ತಿದ್ದ. ಇದು ಆತ ಸಮಯವನ್ನು ಹೊಂದಾಣಿಕೆ ಮಾಡುತ್ತಾ ಇದ್ದಿದ್ದಕ್ಕೆ ಇದ್ದಂತಹ ಅತಿ ದೊಡ್ಡ ಹಾಗೂ ಮಹತ್ವದ ಉದಾಹರಣೆ. ಬನ್ನಿ, ಆತ ಈ ಬಗ್ಗೆ ಏನಂದಿದ್ದಾನೆ ಎಂದು ಕೇಳೋಣ.
ದ್ವೈತ ವೇದಾಂತವನ್ನೇನೋ ತೆಗೆದುಕೊಂಡಿದ್ದಾಯಿತು, ಕಾಮನ್ನು ಕೂಡ ಮಾಡಬೇಕು ಎಂಬುದಾಗಿ ಮನಸ್ಸಲ್ಲಿ ಇತ್ತು. ಹಾಗಾಗಿ ಉಡುಪಿಯಲ್ಲಿ ಪೂರ್ಣಪ್ರಜ್ಞ ಸಂಧ್ಯಾ ಕಾಲೇಜು ಅಲ್ಲಿ ಇರೋದ್ರಿಂದ ಬೆಳಗಿನ ಕಾಲದಲ್ಲಿ ಬೆಳಗಿನ ಸಮಯದಲ್ಲಿ ನಾನು ಸಂಸ್ಕೃತ ಕಾಲೇಜಲ್ಲಿ ದ್ವೈತ ವೇದಾಂತದಲ್ಲಿ ಬಿ ಎ ಮಾಡ್ತಾ ಇದ್ದೆ. ಅದೇ ರೀತಿಯಾಗಿ ಈವ್ನಿಂಗ್ ಕಾಲೇಜಲ್ಲಿ ಬಿ ಕಾಮ್ ಮಾಡ್ಲಿಕ್ಕೂ ಕೂಡ ನಾನು ಅಡ್ಮಿಷನ್ ಅನ್ನ ಪಡೆದುಕೊಂಡಿದ್ದೆ. ಆ ಈ ರೀತಿಯಾಗಿ ನಾನು ಅಲ್ಲಿ ಬಿ ಎ ಮಾಡ್ತಾ ಇರಬೇಕಾದ್ರೆ ಮೊದಮೊದಲು ನಾನು ಮನೆಯಿಂದಲೇನೆ ಕಾಲೇಜಿಗೆ ಹೋಗಿ ಕಾಲೇ ಅಲ್ಲಿ ಸಂಸ್ಕೃತ ಕಾಲೇಜಿನಲ್ಲಿ ಬೆಳಗ್ಗೆ ಒಂಬತ್ತು ಗಂಟೆಗೆ ಶುರು, ಉಡುಪಿಯಲ್ಲಿ up and down ದಿನಾಲು ಒಂಬತ್ತು ಗಂಟೆಗೆ ಕಾಲೇಜು ಶುರುವಾದರೆ ನಾಲ್ಕು ಗಂಟೆಗೆ ಕಾಲೇಜು ಸಂಸ್ಕೃತ ಕಾಲೇಜು ಮುಗೀತದೆ.
Udupi up and down ಹ್ಮ್
ತದನಂತರ ನಾಲ್ಕೂವರೆಗೆ ಪಿ ಪೂರ್ಣಪ್ರಜ್ಞಾ ಸಂಧ್ಯಾ ಕಾಲೇಜು ಶುರುವಾದ್ರೆ ರಾತ್ರಿ ಎಂಟು ಮುಕ್ಕಾಲು ತನಕವೂ ಕೂಡ ಸಂಧ್ಯಾ ಕಾಲೇಜಿನಲ್ಲಿ ಪಾಠಗಳು ಇರ್ತವೆ. ಹಾಗೆ ಮೊದಮೊದಲು ಬೆಳಗ್ಗೆ ಇಲ್ಲಿಂದ ಹೊರಟು ರಾತ್ರಿ ಮನೆಗೆ ಬರುವಾಗ ಹತ್ತು ಗಂಟೆಗಳ ಹತ್ತು ಗಂಟೆ ಆಗ್ತಾ ಇತ್ತು, ಹತ್ತಿ ಹತ್ತಿರ ಹತ್ತಿರ. ತದನಂತರ ಅದು ತುಂಬಾ ಕಷ್ಟವಾಗಿ ನಾನು ಅಲ್ಲೇ ಸಂಸ್ಕೃತ ಕಾಲೇಜಿನ ಹಾಸ್ಟೆಲ್ ಇದೆ, ಉತ್ತಮವಾದಂತಹ ಹಾಸ್ಟೆಲ್.
ಹ್ಮ್
ಮತ್ತೆ ಸಂಸ್ಕೃತ ಕಾಲೇಜಿನಲ್ಲಿ ಯಾವುದೇ ಫೀಸ್ ಎನ್ನುವಂಥದ್ದಿಲ್ಲ, ಹಾಸ್ಟೆಲಿಗೆ ನಿಶುಲ್ಕವಾಗಿ.
ನಿಶುಲ್ಕ.
ಹಾಸ್ಟೆಲಿಗೂ ಕೂಡ ಅತ್ಯಂತ ಕಡಿಮೆ ಆದಂತಹ ವೆಚ್ಚ, ವರ್ಷಕ್ಕೆ ಒಂದು ಸಾವಿರ ರೂಪಾಯಿ ಮಾತ್ರ ಒಬ್ಬನಿಗೆ. ಹಾಗಾಗಿ ನಾನು ಅಲ್ಲೇ ಹಾಸ್ಟೆಲಿನಲ್ಲಿಯೇ ಇದ್ದುಕೊಂಡು ಎರಡೂ ಕಡೆಯಲ್ಲಿಯೂ ಕೂಡ ವಿದ್ಯಾಭ್ಯಾಸ ಮಾಡಲಿಕ್ಕೆ ಶುರು ಮಾಡಿದೆ. ತುಂಬಾ ಕಷ್ಟವಾಗ್ತಾ ಇರತಕ್ಕಂಥದ್ದು ಅದು ಪರೀಕ್ಷಾ ಸಮಯದಲ್ಲಿ. ಹೇಗೆ ಅಂತಂದ್ರೆ, ಈ ಸಂಸ್ಕೃತ ಕಾಲೇಜ್ ಎನ್ನುವಂಥದ್ದು ಅದು ಕರ್ನಾಟಕ ಸಂಸ್ಕೃತ ವಿಶ್ವವಿದ್ಯಾಲಯ ಎಂಬುದಾಗಿ ಬೆಂಗಳೂರಿನ ವಿಶ್ವವಿದ್ಯಾಲಯದ ಅಡಿಯಲ್ಲಿ ಬರ್ತದೆ. ಮತ್ತೆ ಈ ಬಿ ಕಾಮ್ ಎನ್ನುವಂಥದ್ದು ಪೂರ್ಣಪ್ರಜ್ಞಾ ಸಂಧ್ಯಾ ಕಾಲೇಜ್ ಎನ್ನುವಂಥದ್ದು ಮಂಗಳೂರು ಯೂನಿವರ್ಸಿಟಿ ಅಡಿಯಲ್ಲಿ ಬರುವಂಥದ್ದು.
ಹ್ಮ್
ಆದ್ರೆ ಪರೀಕ್ಷೆಗಳೆರಡೂ ಕೂಡ ಸಾಮಾನ್ಯವಾಗಿ ಒಂದೇ ದಿನಾಂಕದಂದು ಬರ್ತಾ ಇತ್ತು.
ಹ್ಮ್
ಕೆಲವೊಮ್ಮೆ ಆರು ಸಬ್ಜೆಕ್ಟ್ಗಳಲ್ಲಿ ನಾಲ್ಕು ಪರೀಕ್ಷೆಗಳು ಒಂದೇ ದಿನ ಬಂದದ್ದು ಕೂಡ ಉಂಟು.
ಆವಾಗ ನಾವು ಈ ಮಂಗಳೂರು ಯೂನಿವರ್ಸಿಟಿಗೆ ನಾವು ಲೆಟರ್ ಹಾಕ್ಲಿಕ್ಕೆ ಆಗ್ತಾ ಇರ್ಲಿಲ್ಲ, ತುಂಬಾ ಜನರು ಇದ್ದದ್ರಿಂದ ಅಲ್ಲಿನ ಪರೀಕ್ಷೆ ಅದೇ ಸಮಯದಲ್ಲಿ ಬರಿಬೇಕಿತ್ತು. ನಾವು ಬೆಂಗಳೂರು ಈ ಕರ್ನಾಟಕ ಸಂಸ್ಕ ಸಂಸ್ಕೃತ ವಿಶ್ವವಿದ್ಯಾಲಯಕ್ಕೆ ಒಂದು ಲೆಟರ್ ಬರೆದು ಹಾಕಿ ಎಕ್ಸಾಮ್ ಬರಲಿಕ್ಕೆ ಬರುವಾಗ ಸ್ವಲ್ಪ ತಡವಾಗ್ತದೆ ಎಂಬುದಾಗಿ ಹೇಳಿದ್ವಿ. ಅದಕ್ಕೆ ನಮಗೆ ಅವರು ಕಾಲೇಜಲ್ಲಿ ಎಕ್ಸಾಮ್ ಬರೆಯದೇನೆ ಬೇರೆಯೇ ಒಂದು ಕಡೆ ಒಬ್ಬ ಲೆಕ್ಚರರ್ ಅನ್ನು ಕಳಿಸಿ ಅಲ್ಲಿ ನಮಗೆ ಪರೀಕ್ಷೆ ಬರೆಯಲಿಕ್ಕೆ ವ್ಯವಸ್ಥೆ ಮಾಡಿದ್ರು. ಓ ಮೂರು ಗಂಟೆಯ ಪರೀಕ್ಷೆಗಳಿದ್ದಾಗ ಬೆಳಗ್ಗೆ ಒಂಬತ್ತುವರೆಯಿಂದ ಹನ್ನೊಂದು ಗಂಟೆಯ ತನಕ ಬಿ ಕಾಂ ಪರೀಕ್ಷೆ ಬರೆದು ಕೂಡಲೇ ಸಂಸ್ಕೃತ ಕಾಲೇಜಿಗೆ ಬೈಕಿನಿಂದ ಬಂದು ಹನ್ನೊಂದುವರೆಯಿಂದ ಒಂದು ಗಂಟೆ ಸಂಸ್ಕೃತ ಕಾಲೇಜಿನಲ್ಲಿ ಅರ್ಧ ಇಲ್ಲಿ ಅರ್ಧ ಅಲ್ಲಿ ಮಾಡಿ ಪರೀಕ್ಷೆ ಬರೆದದ್ದು ಕೂಡ ಉಂಟು. ದೇವರ ದಯೆಯಿಂದ ಯಾವಾಗಲೂ ಕೂಡ ಒಂದು ಪೇಪರ್ ಸಹ ಫೇಲ್ ಆಗಿದ್ದಿಲ್ಲ, ಎಲ್ಲಾ ಪೇಪರ್ ಸಹ ದೇವರ ದಯೆಯಿಂದ ಒಳ್ಳೆ ರೀತಿಯಾಗಿ ಪಾಸ್ ಆಗಿದೆ.
ಇನ್ನು ಪಾರಾಯಣ ಪ್ರವಚನಾದಿಗಳನ್ನು ಮಾಡುವುದರಲ್ಲಿ ಈತನದು ಎತ್ತಿದ ಕೈ. ಈತ ತನ್ನ ಮೊದಲ ಪ್ರವಚನವನ್ನು ಎಲ್ಲಿ ಮಾಡಿದ್ದು, ಹಾಗೆಯೇ ಈ ಬಗ್ಗೆ ಅರವಿಂದ ಭಟ್ರು ತಮ್ಮ ಅನುಭವವನ್ನು ಹಂಚಿಕೊಂಡಿರುವುದರ ಬಗ್ಗೆ ನೋಡೋಣ ಬನ್ನಿ.
ಪ್ರವಚನ ಅಂತ ಹೇಳೋದಾದ್ರೆ ನಾವು ದ್ವೈತ ವೇದಾಂತಗಳಲ್ಲಿ ಅನೇಕ ಪುರಾಣಗಳು, ಉಪನಿಷತ್ತು ವಾಕ್ಯಗಳು, ಅದೇ ರೀತಿಯಾಗಿ ಪ್ರಕರಣ ಗ್ರಂಥ ಇತ್ಯಾದಿಗಳನ್ನೆಲ್ಲ, ಪ್ರಮೇಯ ಗ್ರಂಥಗಳನ್ನೆಲ್ಲವೂ ಕೂಡ ಕಲಿಸ್ತಾರೆ. ಅದು ತುಂಬಾ ಅಲ್ಲಿ ಮಧ್ವಾಚಾರ್ಯರು ಬರೆದಂತಹ ಗ್ರಂಥಗಳನ್ನು ಕಲಿಸ್ತಾರೆ. ಅದು ನಿಮಗೆ ಪ್ರವಚನಕ್ಕೆ ಪೂರಕವಾಗ್ತದೆ. ಪ್ರಥಮವಾಗಿ ನಾನು ಬಿ ಎ ಮೂರನೇ ವರ್ಷದಲ್ಲಿ ಇರಬೇಕಾದ್ರೆ ನನಗೆ ಇಲ್ಲಿ ಕೋಟದಲ್ಲಿ ಪ್ರಶ ಕೋಟೇಶ್ವರದಲ್ಲಿ ಪ್ರಶಾಂತ್ ಭಟ್ರು ಎಂಬುದಾಗಿ ಇದ್ದಾರೆ. ಹ್ಮ್ ಕೋಟೇಶ್ವರದಲ್ಲಿ ಆ ಅವರು ಆ ಗೀತಾ ಜಯಂತಿಯ ದಿನ ಒಂದು ಗೀತೆಯ ಬಗ್ಗೆ ಮತ್ತೆ ಮಹಾಭಾರತದ ಬಗ್ಗೆ ಪ್ರವಚನ ಮಾಡಬೇಕು ಎಂಬುದಾಗಿ ನನ್ನ ಹತ್ತಿರ ಬಂದು ಕೇಳಿಕೊಂಡ್ರು. ಈ ರೀತಿಯಾಗಿ ಹೇಳಿದಾಗ ನಮಗೆ ಅಲ್ಲಿ ಪೂರಕವಾಗಿ ಬಿ ಎ ಮೂರನೇ ವರ್ಷಕ್ಕೆ ಮಧ್ವಾಚಾರ್ಯರು ಬರೆದಂತಹ ಗೀತಾ ಭಾಷ್ಯ ಎನ್ನುವಂಥದ್ದು ಪಾಠ್ಯಕ್ಕೆ ಪಾಠಕ್ಕೆ ಇತ್ತು. ಆ ಗೀತಾ ಭಾಷ್ಯವನ್ನು ನನಗೆ ಕಿಂಚಿತ್ ನಮ್ಮ ಗುರುಗಳು ಹೇಳಿಕೊಟ್ಟದ್ರಿಂದ ಆ ಗೀತಾ ಭಾಷ್ಯದಲ್ಲಿದ್ದಂತಹ ಕೆಲವು ವಿಷಯಗಳನ್ನು ಗೀತಾ ಜಯಂತಿಯಲ್ಲಿ ಹೇಳಿ ಪ್ರವಚನ ಮಾಡಲಿಕ್ಕೆ ಆಯ್ತು. ಇದು ಮೊದಲನೇದು. ನಾನು ಬಿ ಎ ಮೂರನೇ ವರ್ಷದಲ್ಲಿ ಇರಬೇಕಾದ್ರೆ ಮೊಟ್ಟ ಮೊದಲ ಬಾರಿಗೆ ನಾನು ಕೋಟೇಶ್ವರದ ಪಟ್ಟಾಭಿರಾಮಚಂದ್ರ ದೇವಸ್ಥಾನದಲ್ಲಿ ಪ್ರವಚನವನ್ನ ಮಾಡಿದ್ದೆ. ತದನಂತರ ಅನೇಕ ಕಡೆಯಲ್ಲಿ ನಮಗೆ ಗರುಡ ಪುರಾಣ ಪ್ರವಚನ ಮಾಡಲಿಕ್ಕೆ ಕರೆದಿದ್ದಾರೆ. ಸಾಮಾನ್ಯವಾಗಿ ಮರಣವಾದಂತಹ ಗೃಹದಲ್ಲಿ ಆ ಒಂಬತ್ತನೇ ದಿನ, ಹತ್ತನೇ ದಿನ, ಹನ್ನೊಂದನೇ ದಿನ ಎಂಬುದಾಗಿ ಮೂರು ದಿನ ಗರುಡ ಪುರಾಣ ಪ್ರವಚನವನ್ನ, ಪ್ರೇತಕಾಂಡದ ಪ್ರವಚ ಪ್ರೇತಕಾಂಡದ ಅನುವಾದವನ್ನು ಇತ್ತೀಚೆಗೆ ಕೇಳ್ತಾರೆ. ಒಳ್ಳೆಯದು ಕೂಡ ಹೌದು. ಹಾಗಾಗಿ ಅನೇಕ ಕಡೆಗಳಲ್ಲಿ, ಕೋಟೇಶ್ವರದಲ್ಲಿಯೂ ಕೂಡ ಮಾಡಿದ್ದೇವೆ. ಕೋಟ ಇಲ್ಲಿ ಕೋಟ ಹೈಸ್ಕೂಲ್ ಬಳಿಯೇ ಒಬ್ಬರ ಮನೆಯಲ್ಲಿ ಮಾಡಿದ್ದೇವೆ. ಮತ್ತೆ ಅನೇಕ ಕಡೆಗಳಲ್ಲಿಯೂ ಕೂಡ, ಉಡುಪಿಯಲ್ಲಿಯೂ ಕೂಡ ಗರುಡ ಪುರಾಣ ಪುರಾಣ ಪ್ರವಚನ ಇತ್ಯಾದಿಗಳನ್ನು ಮಾಡಿದ್ದೇವೆ ಮೂರು ದಿವಸ. ಮುನಿಯಾಲದಲ್ಲಿಯೂ ಕೂಡ. ಜಿ ಎಸ್ ಬಿ ಸಮಾಜ ಪುಣೆ, ನಮ್ಮ ದೊಡ್ಡ ಚಿಕ್ಕಪ್ಪ ಮತ್ತೆ ಚಿಕ್ಕಮ್ಮ ಇರುವಂತದ್ದು ಪೂನಾದಲ್ಲಿ. ಹಾಗಾಗಿ ಜಿ ಎಸ್ ಬಿ ಸಮಾಜ ಪುಣೆಯಲ್ಲಿ ಅವರು ನನ್ನ ಹೆಸರನ್ನು ಹೇಳಿ ಅಲ್ಲಿಂದ ಅಧಿಕ ಮಾಸ ಮಾಹಾತ್ಮೆಯ ಬಗ್ಗೆ ಸ್ವಲ್ಪ ಮಾತಾಡಬೇಕು ಎಂಬುದಾಗಿ ಒಂದು ದಿನದ ಮಟ್ಟಿಗೆ ಕರೆದಿದ್ರು. ಅಲ್ಲಿ ಏನು ಗ್ರಂಥ ಇದೆ, ಆ ಭವಿಷ್ಯೋತ್ತರ ಪುರಾಣದಲ್ಲಿ ಏನು ಶ್ರಾವಣ ಮಾಸ ಮಾಹಾತ್ಮೆಯನ್ನು ಹೇಳಿದ್ದಾರೆ, ಅಧಿಕ ಮಾಸ ಮಾಹಾತ್ಮೆಯನ್ನು ಹೇಳಿದ್ದಾರೆ. ಅದರ ಪ್ರಕಾರ ಎರಡು ಗಂಟೆಗಳ ಕಾಲ ಪ್ರವಚನವನ್ನು ಪೂನಾದಲ್ಲಿ ಮಾಡಿದ್ರು.
ಇನ್ನು ಅಂದು ತಾನು ಕಲಿಯುತ್ತಿದ್ದಂತಹ ದ್ವೈತ ವೇದಾಂತದ ಬಗ್ಗೆ ಆತ ಹಂಚಿಕೊಂಡಿರುವಂತಹ ಕಿಂಚಿತ್ ಮಾಹಿತಿಯನ್ನು ಬನ್ನಿ ನೋಡೋಣ.
ದ್ವೈತ ವೇದಾಂತ ಅಂತಂದ್ರೆ ಮಧ್ವಾಚಾರ್ಯರು ಪ್ರತಿಪಾದಿಸಿದಂತಹ ತತ್ವ. ಪ್ರಧಾನವಾಗಿ ದ್ವೈತ ವೇದಾಂತದಲ್ಲಿ ವಿಷ್ಣು ಸರ್ವೋತ್ತಮತ್ವ, ವಾಯು ಜೀವೋತ್ತಮತ್ವ, ಅದೇ ರೀತಿಯಾಗಿ ಪಂಚಭೇದ, ತಾರತಮ್ಯ ವಿಚಾರ, ಅಂತರ್ಯಾಮಿ ಈ ಅಂತರ್ಯಾಮಿ ವಿಚಾರ, ಈ ರೀತಿಯಾಗಿ ತುಂಬಾ ವಿಚಾರಗಳಿದೆ. ಪ್ರಧಾನವಾಗಿ ವಿಷ್ಣು ಸರ್ವೋತ್ತಮತ್ವವನ್ನು ಮಧ್ವಾಚಾರ್ಯರು ಹೇಳಿ. ಇಲ್ಲಿ ಪ್ರಶ್ನೆ ಬರುವುದು ಏನು ಅಂತಂದ್ರೆ, ದೇವರು ಅಂತಂದ್ರೆ ಯಾರು ಎಂಬುದಾಗಿ. ಯಾರು ದೇವರು? ಕೆಲವರು ಹೇಳ್ಬೋದು ವಿಷ್ಣು ದೇವರು, ಬ್ರಹ್ಮ ದೇವರು, ಶಿವ ದೇವರು ಎಂಬುದಾಗಿ. ಆದ್ರೆ ಅದು ದೇವರ ಹೆಸರುಗಳು ಮಾತ್ರ. ಅಂದ್ರೆ ನಮಗೆ ಅಮ್ಮ ಹೇಳಿಕೊಟ್ಟಿರುವಂತದ್ದು ಇದು ವಿಷ್ಣು, ಇದು ಶಿವ ಎಂಬುದಾಗಿ. ಆದ್ರೆ ಮೂರ್ತಿಗಳನ್ನು ನೋಡಿ ನಾವು ಇದು ದೇವರು ಎಂಬುದಾಗಿ ಎಣಿಸ್ಕೊಳ್ತೇವೆ. ಒಂದು ನಾನು ಯಾರು ಎಂಬುದಾಗಿ ಪ್ರಶ್ನೆ ಬಂದ್ರೆ ನಾನು ಅರವಿಂದ ಅಂತ ಹೇಳ್ಬೋದು. ಆದ್ರೆ ಅರವಿಂದ ಎನ್ನುವಂಥದ್ದು ನನಗೆ ನನ್ನ ತಂದೆ ತಾಯಿಗಳು ಇಟ್ಟಂತಹ ಹೆಸರು. ಪ್ರಸ್ತುತಃ ನಾನು ಯಾರು? ಅದೇ ರೀತಿಯಾಗಿ ದೇವರು ಯಾರು ಎಂಬುದಾಗಿ ಪ್ರಶ್ನೆ ಬಂದಾಗ ಅದಕ್ಕೆ ಶ್ರೀಮಧ್ವಾಚಾರ್ಯರು ಹೇಳುವಂಥದ್ದು ಏನು ಅಂತಂದ್ರೆ ನಿರ್ದೋಷ ಅಶೇಷ ಸದ್ಗುಣಂ ಎಂಬುದಾಗಿ. ತುಂಬಾ ಅವರ ಗ್ರಂಥದ ಮಂಗಲಾಚರಣೆಗಳಲ್ಲಿ ಮೊದಲ ಶ್ಲೋಕದಲ್ಲಿ ಇದೇ ರೀತಿಯಾಗಿ ದೇವರನ್ನು ಅವರು ಕೊಂಡಾಡ್ತಾರೆ. ದೇವರು ಅಂತಂದ್ರೆ ಯಾರು? ನಿರ್ದೋಷಂ, ಯಾವುದೇ ರೀತಿಯಾದಂತಹ ದೋಷಗಳು ಇಲ್ಲದೆ ಇರುವವ, ಯಾವುದೇ ರೀತಿಯಾದಂತಹ ಕಲ್ಮಶ ಇಲ್ಲದೆ ಇರುವವ, ಅಜ್ಞಾನ ಇಲ್ಲದೆ ಇರುವವ, ದ್ವೇಷ ಇಲ್ಲದೆ ಇರುವವ, ಅಂದ್ರೆ ಶುದ್ಧನಾದಂತಹ ನಿರ್ದೋಷಂ, ಶುದ್ಧನಾದಂಥವನು, ಮತ್ತೆ ಅಶೇಷ ಸದ್ಗುಣಂ, ತುಂಬಾ ಕಲ್ಯಾಣ ಗುಣಗಳು ಇರತಕ್ಕಂಥವನು. ಅಂದ್ರೆ ಕಲ್ಯಾಣ ಗುಣಗಳು ಅಂತಂದ್ರೆ ಜ್ಞಾನ, ಐಶ್ವರ್ಯ, ಈ ರೀತಿಯಾದಂತಹ ಕಲ್ಯಾಣ ಗುಣಗಳು ಯಾರಲ್ಲಿ ಇದೆಯೋ, ಯಾರು ದೋಷ ದೂರನೋ ಅಂತಹವನು ಪರಮಾತ್ಮ ಎಂಬುದಾಗಿ ಆ ಮಧ್ವಾಚಾರ್ಯರು ತಮ್ಮ ಗ್ರಂಥಗಳಲ್ಲಿ ಹೇಳಿದ್ದಾರೆ. ಅಂತಹ ಪರಮಾತ್ಮ ಯಾರು ಎಂಬುದಾಗಿ ಹೇಳಿದ್ರೆ ಅದಕ್ಕೆ ಬ್ರಹ್ಮಸೂತ್ರದಲ್ಲಿ ಮತ್ತೆ ಹೇಳಿದ್ದಾರೆ ಬ್ರಹ್ಮ ಜಿಜ್ಞಾಸ ಅಥಾತೋ ಬ್ರಹ್ಮ ಜಿಜ್ಞಾಸ. ಅಂತಹ ಬ್ರಹ್ಮ ಯಾರು? ಬ್ರಹ್ಮ ಅಂತಂದ್ರೆ ಇಲ್ಲಿ ಪರಮಾತ್ಮ ಎಂಬುದಾಗಿ ಅರ್ಥ. ಅಂತಹ ದೇವತೆ ಯಾರು ಎಂಬುದಾಗಿ ನೀವು ಜಿಜ್ಞಾಸೆ ಮಾಡಬೇಕು. ಸರಿ, ಆ ಬ್ರಹ್ಮ ಯಾರು, ಹೇಗಿದ್ದಾನೆ ಅವನು ಅಂತ ಹೇಳಿದ್ರೆ ಅದಕ್ಕೆ ಮುಂದೆ ಹೇಳ್ತಾರೆ ಜನ್ಮಾದ್ಯಸ್ಯತಃ ಎಂಬುದಾಗಿ. ಜಗತ್ತಿಗೆ ಸೃಷ್ಟಿ, ಸ್ಥಿತಿ, ಸಂಹಾರ, ಉತ್ಪತ್ತಿ, ಜ್ಞಾನ, ಅಜ್ಞಾನ, ಬಂಧ, ಮೋಕ್ಷ ಇವುಗಳನ್ನೆಲ್ಲವನ್ನೂ ಕೂಡ ಕೊಡುವವ ಪರಮಾತ್ಮನೇ ಎಂಬುದಾಗಿ. ಆ ಪರಮಾತ್ಮ ಯಾರು ಅಂತ ಹೇಳಿದ್ರೆ ಅವ ವಿಷ್ಣು ಅಂತ ಹೇಳ್ತಾರೆ. ಇಲ್ಲಿ ಪ್ರಶ್ನೆ ಬರ್ತದೆ, ನೀವು ಸೃಷ್ಟಿ, ಸ್ಥಿತಿ, ಸಂಹಾರ ಎಲ್ಲವನ್ನೂ ಕೂಡ ಮಾಡುವ ವಿಷ್ಣು ಅಂತ ಹೇಳಿದ್ದಾರೆ. ಆದ್ರೆ ಸೃಷ್ಟಿ ಮಾಡುವವನು ಲೋಕದಲ್ಲಿ ನಮ್ಗೆ ತೋರಿದ ಹಾಗೆ ಸೃಷ್ಟಿ ಮಾಡುವವ ಬ್ರಹ್ಮ ಅಂತ ಹೇಳ್ತಾರಲ್ವಾ ಕೆಲವರು. ಸೃಷ್ಟಿ ಮಾಡುವವ ಬ್ರಹ್ಮ, ಹಾಗಾಗಿ ನೀವು ವಿಷ್ಣು ಹೇಗೆ ಸೃಷ್ಟಿ ಮಾಡ್ತಾನೆ ಎಂಬುದಾಗಿ ಹೇಳಿದ್ರಿ ಅಂತ ಪ್ರಶ್ನೆ ಬರಬಹುದು. ಆದ್ರೆ ಬ್ರಹ್ಮನು ಜಗತ್ತನ್ನ ಸೃಷ್ಟಿ ಮಾಡಿರಬಹುದು, ಆದ್ರೆ ಬ್ರಹ್ಮನನ್ನ ಸೃಷ್ಟಿ ಮಾಡಿದವನು ಕೂಡ ವಿಷ್ಣು. ವಿಷ್ಣುವಿನ ಹೊಕ್ಕಳಿನಿಂದ ಒಂದು ಕಮಲ ಎನ್ನುವಂಥದ್ದು ಬರ್ತದೆ, ಕಮಲ ಎನ್ನುವಂಥದ್ದು ಹುಟ್ಟುತ್ತದೆ. ಆ ಕಮಲದಲ್ಲಿ ಹುಟ್ಟಿದವ ಬ್ರಹ್ಮ. ಹಾಗಾಗಿ ಅವನಿಗೆ ಹೆಸರೇ ಅಬ್ಜಭವ ಎಂಬುದಾಗಿ. ಅಬ್ಜ ಅಂತಂದ್ರೆ ಕಮಲ. ಆ ಕಮ ಅದನ್ನೇ ತಂತ್ರಸಾರದಲ್ಲಿ ಆಚಾರ್ಯರು ಹೇಳ್ತಾರೆ, ಜಯತ್ಯಬ್ಜ ಭವೇಶೇಂದ್ರ ವಂದಿತಃ ಕಮಲಾಪತಿ ಎಂಬುದಾಗಿ. ಅಬ್ಜಭವ ಅಂದ್ರೆ ಬ್ರಹ್ಮನಿಂದ, ಇಂದ್ರನಿಂದ, ರುದ್ರನಿಂದ ಎಲ್ಲರೂ ಕೂಡ ಬಂದುಕೊಂಡು ವಿಷ್ಣುವಿಗೆ ನಮಸ್ಕಾರ ಮಾಡ್ತಾರಂತೆ. ಅಷ್ಟು ಉತ್ತಮನಾದಂಥವನು ವಿಷ್ಣು. ಹಾಗಾಗಿ ಸೃಷ್ಟಿಯನ್ನ ಮಾಡುವ ಬ್ರಹ್ಮನಾದರೂ ಕೂಡ ಬ್ರಹ್ಮನನ್ನು ಸೃಷ್ಟಿ ಮಾಡಿ ಬ್ರಹ್ಮನಿಂದ ಜಗತ್ತನ್ನ ಸೃಷ್ಟಿ ಮಾಡಲಿಕ್ಕೆ ಕಾರಣನಾದವನು ಅವನು ಭಗವಂತನೇ.
ಅಂದ್ರೆ ಪರಮಾತ್ಮನಾದಂತಹ ವಿಷ್ಣುವೇ. ಇನ್ನು ಸಂಹಾರ, ಸಂಹಾರವನ್ನು ಕೂಡ ಮಾಡುವವ ಪರಮಾತ್ಮ ಪರಮಾತ್ಮನಾದಂತಹ ವಿಷ್ಣುವೇ. ನಮ್ಗೆ ಜಗತ್ತಿನಲ್ಲಿ ಸಂಹಾರ ಮಾಡುವುದು ಶಿವ ಅಲ್ವಾ ಎಂಬುದಾಗಿ ಕಾಣ್ತದೆ. ಆದರೆ ಮುಂದೆ ಅತೃತ್ವಾಧಿಕರಣ ಎಂಬಂತಹ ಒಂದು ಅಧಿಕರಣದಲ್ಲಿ ಆಚಾರ್ಯರು ಹೇಳ್ತಾರೆ, ಅತೃತ್ವ ಅಂತಂದ್ರೆ ಸಂಹಾರ ಮಾಡುವುದು ಅಂತ ಅರ್ಥ. ಆ ಸಂಹಾರ ಮಾಡುವಂಥದ್ದು ಶಿವನೂ ಕೂಡ ಅಲ್ಲ, ಅಂ ಅದಿತಿ ಅದಿತಿ ದೇವಮಾತೆ ಆದಂತಹ ಅದಿತಿಯೂ ಕೂಡ ಅಲ್ಲ. ಅತೃತ್ವ ಅಂತ ಒಂದು ಗುಣ ಇದ್ರೆ ಅದು ಈಶ್ವರನಲ್ಲಿ ಅಂದ್ರೆ ವಿಷ್ಣುವಿನಲ್ಲಿ ಮಾತ್ರ ಇರುವಂತದ್ದು ಅಂತ. ಅದಕ್ಕೆ ಒಂದು ಸಣ್ಣ ಬ್ರಹ್ಮವೈವರ್ತ ಪುರಾಣದ ಒಂದು ಕತೆ ಹೇಳ್ತಾರೆ. ಯಾರೂ ಕೂಡ ಇಲ್ಲದೆ ಏಕೋ ನಾರಾಯಣ ಆಸೀತ್ ನ ಬ್ರಹ್ಮ ನಚ ಶಂಕರಃ ಅಂತ, ಯಾರೂ ಕೂಡ ಇರಲಿಲ್ಲ, ಒಬ್ಬ ನಾರಾಯಣ ಮಾತ್ರ ಇದ್ದಂತೆ. ಆವಾಗ ಅವನಿಗೆ ಈ ಜಗತ್ತನ್ನು ಸೃಷ್ಟಿ ಮಾಡಬೇಕು ಎಂಬುದಾಗಿ ಆಸೆ ಆಯ್ತು. ಆಸೆಯಾದಾಗ ಅವನು ನೀರನ್ನು ಸೃಷ್ಟಿ ಮಾಡಿ ನೀರ ಮೇಲೆ ಮಲಗಿದಂತೆ. ಆ ನೀರಿನಲ್ಲಿ ತಾಸು ವೀರ್ಯಮಸ ಅವಾಸ್ರಜತ ಎಂಬುದಾಗಿ ನೀರಿನಲ್ಲಿ ತನ್ನ ರೇತಸ್ಸನ್ನು ಹಾಕಿದಾಗ ಅಲ್ಲಿ ಬ್ರಹ್ಮನು ಉದ್ಭವಿಸಿದ, ಚತುರ್ಮುಖ ಬ್ರಹ್ಮ ಉದ್ಭವಿಸಿದ ನಂತರ ಆತನು ಅಳಲಿಕ್ಕೆ ಶುರು ಮಾಡಿದಂತೆ. ಯಾಕೆ ಅಂತಂದ್ರೆ ವಿಷ್ಣುವಿಗೆ ತುಂಬಾ ಹೊಟ್ಟೆ ಹಸಿವಾದದ್ರಿಂದ ಅವನು ಬ್ರಹ್ಮನನ್ನು ತಿನ್ನಬೇಕು ಅಂತ ಬಾಯಿ ಕಳೆದ ಅಂತೆ. ಹೀಗೆ ಅದನ್ನು ನೋಡಿ ಬ್ರಹ್ಮ ಮಗುವಷ್ಟೇ ಆವಾಗ ಆವಾಗ ವಿಷ್ಣುವಿನ ವಿಷ್ಣುವು ರುದ್ರವಾಗಿ ಬಾಯಿ ಕಳೆದದ್ದನ್ನು ನೋಡಿ ಹೆದರಿಕೊಂಡು ಅವ ಅತ್ತಾಗ ವಿಷ್ಣು ಹೇಳಿದಂತೆ, ನಾನು ನಿನ್ನನ್ನು ಸಂಹಾರ ಮಾಡುವುದಿಲ್ಲ, ನಾನು ನಿನ್ನನ್ನು ತಿನ್ನುವುದಿಲ್ಲ. ಯಾಕೆ ಅಂದ್ರೆ ವಿಷ್ಣುವಿಗೆ ಕರುಣೆ ಕರುಣೆ ಬಂತು ಅವ ಅತ್ತಿದ್ದು ನೋಡಿ. ಹಾಗಾಗಿ ನಾನು ನಿನ್ನನ್ನು ಸಂಹಾರ ಮಾಡೋದಿಲ್ಲ, ನೀನು ಜಗತ್ತನ್ನು ಸೃಷ್ಟಿ ಮಾಡು ಎಂಬುದಾಗಿ ಹೇಳಿದ. ಆಯ್ತು ಎಂಬುದಾಗಿ ಬ್ರಹ್ಮ ಜಗತ್ತನ್ನು ಸೃಷ್ಟಿ ಮಾಡಿದ. ಯಾಕೆ? ನನ್ನ ಪ್ರಭುವಾದಂತಹ ವಿಷ್ಣುವಿಗೆ ಹೊಟ್ಟೆ ಹಸಿವಾಗಿದೆ, ಅವನು ನನ್ನನ್ನು ತಿಂದ್ರೆ ಹೊಟ್ಟೆ ಹೊಟ್ಟೆ ಹಸಿವು ಅವನಿಗೆ ನೀಗುವುದಿಲ್ಲ. ನಾನು ಜಗತ್ತನ್ನ ಸೃಷ್ಟಿ ಮಾಡಿದಾಗ ಜಗತ್ತನ್ನ ಸಂಹಾರ ಮಾಡಿ ಪರಮಾತ್ಮನದನ್ನು ತಿಂದ್ರೆ ಅವನಿಗೆ ಹೊಟ್ಟೆ ತುಂಬಬಹುದಲ್ವಾ ಎಂಬುದಾಗಿ ಪರಮಾತ್ಮ ಬ್ರಹ್ಮನು ಜಗತ್ತನ್ನ ಸೃಷ್ಟಿ ಮಾಡಿದ. ಯಾಕೆ? ಅದನ್ನು ಪರಮಾತ್ಮ ಸಂಹಾರ ಮಾಡಲಿ ಎಂಬುದಕ್ಕಾಗಿ ಎಂಬುದಾಗಿ ಬ್ರಹ್ಮವೈವರ್ತ ಪುರಾಣದಲ್ಲಿ ಈ ಒಂದು ಕತೆ ಬರ್ತದೆ. ಅದನ್ನ ಶ್ರೀಮದಾಚಾರ್ಯರು ಅತೃತ್ವಾಧಿಕರಣದಲ್ಲಿ ಹೇಳ್ತಾರೆ. ಹಾಗಾಗಿ ಸಂಹಾರ ಮಾಡುವಂಥದ್ದು ಅದಿತಿಯೂ ಅಲ್ಲ, ಈಶ್ವರನೂ ಅಲ್ಲ ಎಂಬ ಅದು ಸಂಹಾರವೂ ಕೂಡ ವಿಷ್ಣುವೇ. ಅದೇ ರೀತಿಯಾಗಿ ಜ್ಞಾನ ಕೊಡುವಂಥದ್ದು, ಅಜ್ಞಾನವನ್ನು ಕೊಡುವಂಥದ್ದು, ಮತ್ತೆ ಬಂಧ ಮೋಕ್ಷ ಇವೆಲ್ಲವೂ ಕೂಡ ಕೊಡುವಂಥವನು ಆ ಪರಮಾತ್ಮನೇ, ವಿಷ್ಣುವೇ. ಹಾಗಾದ್ರೆ ಆ ವಿಷ್ಣು ಹೇಗೆ ಸಿಗ್ತಾನೆ, ಹೇಗೆ ನಮಗೆ ಲಭ್ಯನಾಗ್ತಾನೆ ಅಂತ ಹೇಳಿದ್ರೆ ಮುಂದೆ ಹೇಳ್ತಾರೆ ಶಾಸ್ತ್ರಯೋನಿತ್ವ. ಅನೇಕ ಶಾಸ್ತ್ರಗಳಿಂದ, ವೇದಾದಿ ಶಾಸ್ತ್ರಗಳಿಂದ, ರಗಾದ್ಯ ಭಾರತಂಚೈವ ಪಂಚರಾತ್ರ ಮತಾಖಿಲಂ ಮೂಲ ರಾಮಾಯಣಂಚೈವ ರಾಮಾಯಣ ಪುರಾಣ ಪಂಚರಾತ್ರ ಮತ್ತೆ ರಗಾದಿ ವೇದಗಳು ಇವೆಲ್ಲಗಳಿಂದಲೂ ಕೂಡ ಪ್ರತಿಪಾದ್ಯನಾದವನು ಪ್ರಧಾನವಾಗಿ ವಿಷ್ಣುವೇ. ಅಮುಖ್ಯವಾಗಿ ಬೇರೆ ಬೇರೆ ದೇವ ಅಗ್ನಿಮೀಳೆ ಪುರೋಹಿತಂ ಇತ್ಯಾದಿ ವೇದಗಳಿಂದ ಅಗ್ನಿಯು ನಿಮಗೆ ಹೇಳಿದ ಹಾಗೆ ಕಾಣ್ತದೆ. ಆದ್ರೆ ಮುಖ್ಯವಾಗಿ ಅಲ್ಲಿ ಹೇಳಿರುವಂತವನು ಅಗ್ನಿನಾಮಕನಾದಂತಹ ಪರಮಾತ್ಮನೇ. ಅಮುಖ್ಯವಾಗಿ ಬೇರೆ ಇತರ ದೇವತೆಗಳು ಹೇಳಲ್ಪಟ್ಟಿದ್ದಾರೆ. ಹೀಗೆ ವಿಷ್ಣು ಸರ್ವೋತ್ತಮತ್ವವನ್ನು ಹೇಳಿದ್ದಾರೆ. ಇನ್ನು ವಾಯುಜೀವೋತ್ತಮತ್ವವನ್ನು ಕೂಡ ಅಲ್ಲಿ ಪ್ರತಿಪಾದನೆ ಮಾಡಿದ್ದಾರೆ. ಸಣ್ಣದಾಗಿ ಹೇಳುವುದೇನು ಅಂತಂದ್ರೆ, ಒಮ್ಮೆ ವಿಷ್ಣುವಿಗೆ ಆಸೆ ಆಯ್ತಂತೆ, ಒಂದು ಸೃಷ್ಟಿ ಮಾಡಬೇಕು, ನಾನು ಏನನ್ನ ಸೃಷ್ಟಿ ಮಾಡಬೇಕು? ಯಾರು ಒಂದು ಕಡೆ ಇದ್ರೆ ನಾನು ಅಲ್ಲಿ ಇರಬೇಕು, ಅವ ಅಲ್ಲಿ ಇಲ್ಲ ಅಂತಂದ್ರೆ ನಾನು ಅಲ್ಲಿ ಇರಬಾರದು, ಅಂತಹ ಒಬ್ಬನನ್ನ ಸೃಷ್ಟಿ ಮಾಡಬೇಕು ಎಂಬುದಾಗಿ ಎನಿಸಿದಾಗ ಆತ ವಾಯುವನ್ನ ಸೃಷ್ಟಿ ಮಾಡಿದಾನೆ. ಹಾಗಾಗಿ ಎಲ್ಲಿ ಎಲ್ಲಿ ವಾಯು ಇರ್ತಾನೋ ಅಲ್ಲಿ ಅಲ್ಲಿ ಪರಮಾತ್ಮ ಇರ್ತಾನೆ. ಎಲ್ಲಿ ವಾಯು ಅಂತಂದ್ರೆ ಹನುಮಂತ, ಭೀಮ, ಮಧ್ವಾಚಾರ್ಯರು ಎಲ್ಲರೂ ಕೂಡ ವಾಯುವಿನ ಅವತಾರ. ನೀವು ನೋಡಬಹುದು ಎಲ್ಲಿ ಎಲ್ಲಿ ರಾಮಾಯಣದಲ್ಲಿ ಹನುಮಂತ ಮತ್ತೆ ರಾಮರು ಒಟ್ಟಿಗೆ ಇದ್ರು. ಇಲ್ಲಿಯೂ ಕೂಡ ಮಹಾಭಾರತದಲ್ಲಿ ಭೀಮರು ಭೀಮ ಭೀಮದೇ ಭೀಮಸೇನ ದೇವರು ಮತ್ತೆ ಕೃಷ್ಣರು ಕೂಡ ಒಟ್ಟಿಗೆ ಇರುವಂತದ್ದು. ಇಲ್ಲಿಯೂ ಕೂಡ ಅದೇ ರೀತಿಯಾಗಿ ಅತಹೈಮವತೇ ತಟಾಂತರೇ ಬದರಿ ಷಂಡ ನಿಶೇಷ ಮಂಡಿತಂ ಎಂಬುದಾಗಿ ಮಧ್ವ ವಿಜಯದಲ್ಲಿ ಹೇಳ್ತಾರೆ. ಬದರಿ ಕ್ಷೇತ್ರದಲ್ಲಿ ಇವತ್ತಿಗೂ ಕೂಡ ಮಧ್ವಾಚಾರ್ಯರು ಮತ್ತು ವೇದವ್ಯಾಸರು ಒಟ್ಟಿಗೆ ಇದ್ದಾರೆ ಎಂಬುದಾಗಿ ಈ ರೀತಿಯಾಗಿ ವಾಯು ಜೀವೋತ್ತಮತ್ವವನ್ನು ಹೇಳಿದ್ದಾರೆ.
ಬಿಕಾಂನಲ್ಲಿ ಒಳ್ಳೆಯ ಅಂಕ ಹೊಂದಿದ್ದ ಈತನಿಗೆ ಕೈತುಂಬ ಸಂಬಳ ಸಿಗುವ ಒಂದೊಳ್ಳೆ ಕೆಲಸ ಪಡೆಯುವ ಎಲ್ಲಾ ಸಾಧ್ಯತೆ ಇದ್ದರೂ ಅದನ್ನು ಬಿಟ್ಟು ಈತ ತನ್ನ ತಂದೆಯೊಂದಿಗೆ ಪೌರೋಹಿತ್ಯದ ಕೆಲಸವನ್ನೇ ಯಾಕೆ ಮಾಡುತ್ತಿದ್ದಾನೆ ಎನ್ನುವುದರ ಕುರಿತು ಈತ ತನ್ನ ಅನಿಸಿಕೆಯನ್ನು ಹೀಗೆ ಹಂಚಿಕೊಂಡಿದ್ದಾನೆ.